Hello friends, welcome to my channel. Aase ಧಾರಾವಾಹಿಯ ಮುಂದಿನ ಸಂಚಿಕೆ ಏನಾಗಿದೆ ಅಂತ ಬನ್ನಿ ನೋಡೋಣ. ಮೊದಲಾಗಿ ಸೂರ್ಯ ಮೀನನ ಹತ್ರ ಒಡವೆ ಬಗ್ಗೆನೇ ಮಾತಾಡ್ತಾ ಇರ್ತಾನೆ. ಈ ಒಡವೆನೆಲ್ಲ ತಗೊಂಡಿರೋದು ಮನೋಜ್ನೇ ಅಂತ ಹೇಳಿದಾಗ, ಅದೇ ಹೇಗೆ ಹೇಳ್ತೀರಾ, ಅವರೇ ತಗೊಂಡಿದ್ದೀರಾ ಅಂತಂದಾಗ, ಅಮ್ಮನ್ನ ಯಾಮಾರಿಸಿ ಈ ತರ ಎಸ್ಕೇಪ್ ಮಾಡೋದು ಅವನಿಗೆ ಹೊಸದಲ್ಲ, ಅವ್ನು ಮೊದ್ಲಿಂದನೂ ಇದೇ ತರ ಮಾಡ್ಕೊಂಡ್ ಬಂದಿರೋದು, ಎಕ್ಸ್ಚೇಂಜ್ ಮಾಡಿದ್ದಾನೆ, ನಕಲಿ ಒಡವೆನ ತಂದಿಕ್ಕಿದ್ದಾನೆ, ಅವನೇ ಹೌದು ಅಂತ ಹೇಳ್ತಾರೆ. ಸರಿ, ಅದನ್ನ ಹೇಗ್ ಕಂಡುಹಿಡಿತೀರಾ ಅಂತ ಹೇಳಿ, ಅವನು ನಕಲಿ ಒಡವೆ ತಗೊಂಬಂದಿದ್ದಾನಲ್ವಾ, ಆ ಅಂಗಡಿಯಿಂದ ಫೋನ್ ಮಾಡಿಸೋ ತರ ಮಾಡ್ಸೋಣ. ಅದೇ ಈ ನಿಮ್ಗೆ ಒಡವೆ ಎಲ್ಲ ಯೂಸ್ ಆಯ್ತಾ, ಚೆನ್ನಾಗಿದ್ಯಾ ಅಂತಂತ ಅದ್ರ ಬಗ್ಗೆ ರೆಸ್ಪಾನ್ಸ್ ಎಲ್ಲ ಕೇಳ್ತಾರಲ್ಲ, ಅದೇ ಏನೋ ಅಂತಾರಲ್ಲ ಫೀಡ್ಬ್ಯಾಕ್ ಅಂತ, ಆ ತರ ಮಾಡೋಣ. ಫೋನ್ ಮಾಡ್ಬಿಟ್ಟು ಮನೋಜ್ಗೆ ಫೋನ್ ಮಾಡಿ ಕೇಳೋಣ, ನಿಮ್ಗೆ ಯೂಸ್ ಆಯ್ತಾ ಏನು ಎಂತ ಅಂತ ಎಲ್ಲ ಕೇಳೋಣ. ಅವಾಗ ಒಂದ್ ಸತ್ಯ ಬಾಯ್ ಬಿಟ್ರು ಬಿಟ್ಟ ಅಂತ ಹೇಳಿದಾಗ, ಸರಿ ರೀ ಹಾಗೆ ಮಾಡೋಣ ಅಂತಂದಾಗ, ಇರು ನಾನೇ ಫೋನ್ ಮಾಡ್ಬಿಟ್ಟು ಮಾತಾಡ್ತೀನಿ ಅಂತಂದಾಗ, ನಿಮ್ಮ ಅಣ್ಣ ಎತ್ತದೇ ಇಲ್ಲ ಬಿಡಿ ಅಂತ, ನಿಮ್ ವಾಯ್ಸ್ ಗೊತ್ತೇ ಆಗೇ ಆಗುತ್ತೆ ಅವರಿಗೆ ಅಂತ ಹೇಳಿದಾಗ, ಸರಿ ನೀನ್ ಮಾತಾಡು, ಗೊತ್ತಾಗದೆ ಇರೋ ತರ ನನ್ನ ವಾಯ್ಸ್ ಕಂಡುಹಿಡಿತಾರೆ ರೀ ಅಂತ ಹೇಳ್ತಾಳೆ. ಇವಾಗ ಏನೇ ಮಾಡೋದು ಅಂತ ಹೇಳಿದಾಗ ಮೀನಾ, ಅವರಿಗೆ ವಾಯ್ಸ್ ಕಂಡುಹಿಡಿಯಕ್ ಆಗ್ಬಾರ್ದು, ಆ ವ್ಯಕ್ತಿಯಿಂದ ಫೋನ್ ಮಾಡಿಸಿದ್ರೆ ಅವರು ಸತ್ಯ ಹೇಳಿದ್ರು ಹೇಳ್ಬೋದು ಅಂತ ಹೇಳ್ತಾಳೆ. ಅಂತ ವ್ಯಕ್ತಿನ ಎಲ್ಲೇ ಹುಡ್ಕೋದು ಅಂತ ಹೇಳಿದಾಗ, ಇದಾರಲ್ಲ ನಮ್ಮನೇಲೆ ಅಂತ ಹೇಳ್ತಾಳೆ. ಯಾರು ಅಂತ ಅಂದಾಗ, ಶ್ರುತಿ ಇದ್ದಾರಲ್ಲ, ಡಬ್ಬಿಂಗ್ ಹೆಂಗೋ ಮಾಡ್ತಾರೆ, ಅವ್ರ ಹತ್ರ ಮಾತಾಡ್ಸಿದ್ರೆ ಮುಗ್ದೋಯ್ತು ಅಂತ ಹೇಳ್ತಾಳೆ. ಒಳ್ಳೆ ಐಡಿಯಾ ಕಣೆ, ಸೋಂಪುಡಿಗೆ ಹೇಳು ಅಂತ ಹೇಳ್ತಾಳೆ. ಆಮೇಲೆ ಶ್ರುತಿಗೆ ಫೋನ್ ಮಾಡ್ಬಿಟ್ಟು ನಡೆದಿದ್ದೆಲ್ಲ ವಿಷಯನ ಹೇಳ್ತಾರೆ. ರವಿ ಹೋಟೆಲ್ಗೆ ಬಂದ್ಬಿಡು ನೀನು ಅಂತ ಹೇಳಿ ಫೋನ್ ಕಟ್ ಮಾಡ್ತಾರೆ. ಶ್ರುತಿ ಅಲ್ಲಿಗೆ ಹೋಟೆಲ್ಗೆ ಹೋದಾದ್ಮೇಲೆ ರವಿ ನೋಡ್ಬಿಟ್ಟು, ಏನ್ ಶ್ರುತಿ ನನ್ನ ಮಿಸ್ ಮಾಡ್ಕೊಂಡೆ ಅದಕ್ಕೆ ಬಂದೆ ಅಂತ ಹೇಳಿದಾಗ, ನೀನೇನ್ ಅಮೆರಿಕದಲ್ಲಿ ಇದೀಯಾ ಇಷ್ಟು ಬೇಗ ಮಿಸ್ ಮಾಡ್ಕೊಳಕ್ಕೆ, ಆತರ ಏನೂ ಇಲ್ಲ ಅಂತ ಅಂತಾರೆ. ಅದಕ್ಕೆ ಮೊದ್ಲೆಲ್ಲ ಆದ್ರೆ 5 ನಿಮಿಷನೂ ಬಿಟ್ಟಿರ್ತಿರ್ಲಿಲ್ಲ, ಅಷ್ಟು ಬೇಗ ಮಿಸ್ ಮಾಡ್ಕೊಂತಿದ್ದೆ, ಇವಾಗ ನೋಡಿದ್ರೆ ಏನೂ ಇಲ್ಲ. ಸರಿ ಏನಕ್ಕೆ ಬಂದಿದ್ದು, ಹಸ್ವಾಗ್ತಿದ್ಯಾ ಅಂತಂದಾಗ, ಇಲ್ಲ ಮೀನಾ ಮತ್ತೆ ಸೂರ್ಯ ಅವರು ಇಲ್ಲಿ ಬರಕ್ ಹೇಳಿದ್ರು ಅದಕ್ಕೆ ಬಂದಿದ್ದೀನಿ ಅಂತಂದಾಗ, ಏನ್ ವಿಷಯ ಅಂತಂದ್ರೆ ನನಗೂ ಗೊತ್ತಿಲ್ಲ ಸರಿಯಾಗಿ, ಬರ್ತಾರಂತೆ ಇರಿ ಅಂತ ಹೇಳ್ತಾಳೆ. ಆಮೇಲೆ ಅಲ್ಲಿಗೆ ಸೂರ್ಯ ಮೀನಾ ಬರ್ತಾರೆ. ಅವ್ರು ಬರೋದನ್ನ ನೋಡ್ಬಿಟ್ಟು ಎಲ್ಲರೂ ಸೇರ್ಬಿಟ್ಟು ಇಲ್ಲೇ ಡಿನ್ನರ್ ಮಾಡೋಣ ಅಂತನಾ ಅಂತ ಹೇಳಿದಾಗ, ಅದೇನು ಅಲ್ಲ ವಿಷಯ ಬೇರೆನೆ ಅಂತ ಅಂದ್ಬಿಟ್ಟು ವಿಷಯನೆಲ್ಲ ರವಿ ಶ್ರುತಿಗೂ ಇಬ್ರಿಗೂ ಸೇರ್ಬಿಟ್ಟು ಹೇಳ್ತಾರೆ. ಆಗ ರವಿ ಇದನ್ನ ದೊಡ್ಡದಾಗಿ ಮಾಡೋದ್ ಬೇಡ ಅಂತ ಅನ್ಸ್ತಿದೆ ಅಂತ ಹೇಳಿದಾಗ, ಲೋ ನಿನ್ಗೇನೋ ಗೊತ್ತು, ಚಿನ್ನ ಇರೋ ಜಾಗದಲ್ಲಿ ನಕಲಿ ಒಡವೆ ತಂದಿಕ್ಕಿದ್ದಾನೆ, ಇದನ್ನ ಸುಮ್ನೆ ಹೀಗೆ ಬಿಡ್ಬಾರ್ದು ಅಂತ ಸೂರ್ಯ ಬೈತಾ ಇರ್ತಾನೆ. ಆಗ ಶ್ರುತಿ ವಾವ್ ಫುಲ್ ಇಂಟ್ರೆಸ್ಟ್ ಆಗಿದೆ, ಇನ್ವೆಸ್ಟಿಗೇಷನ್ ಶುರು ಮಾಡದೆ ಅಂತ ಹೇಳ್ತಾಳೆ. ಸೂರ್ಯ ತನ್ನ ಫ್ರೆಂಡ್ ಫೋನ್ ತಗೊಂಡ್ಬಂದು ಶ್ರುತಿ ಕೊಟ್ಟು ಶ್ರುತಿ ಫೋನ್ ಮಾಡ್ತಾಳೆ ಮನೋಜ್ಗೆ. ಈ ಕಡೆ ಶೋರೂಮ್ ಅಲ್ಲಿ ಮನೋಜ್ ಹಿಂದೆ ರೋಹಿಣಿ ಬಂದ್ಬಿಟ್ಟು ಜೋರಾಗಿ ಹೊಡಿತಾಳೆ. ಅಯ್ಯೋ ಅಯ್ಯೋ ನಾನ್ ಚೈನ್ ಕದ್ದಿಲ್ಲ, 4 ಲಕ್ಷ ನಾನ್ ಕದ್ದಿಲ್ಲ, ನಾನೇನು ಮಾಡಿಲ್ಲ, ನನಗೆ 4 ಲಕ್ಷ ಮೋಸ ಮಾಡೋರೆ ಅಂತ ಹೇಳ್ತಾಳೆ. ಅದನ್ನ ಕೇಳ್ಬಿಟ್ಟು ರೋಹಿಣಿ ಶಾಕ್ ಆಗ್ತಾಳೆ. ಏನ್ ಹೇಳ್ತಿದ್ದೀರಾ ಅಂತಂದಾಗ, ಅಯ್ಯೋ ಮನೆ ಟೆನ್ಷನ್ ಹಾಗೆ ಹೀಗೆ ಅನ್ಬಿಟ್ಟು ಏನೋ ಒಂದ್ ಪೂಸಿ ಹೊಡೆದ್ಬಿಟ್ಟು ಯಾಮಾರಿಸ್ತಾನೆ. ಯಾಕೆ ಅವ್ರಿಗೆಲ್ಲ ಟೆನ್ಷನ್ ಪಡ್ಕೊಂತೀಯ, ನೀನು ನಿನ್ ಬಗ್ಗೆ ಯೋಚನೆ ಮಾಡು ಅಂತ ಹೇಳ್ತಾಳೆ. ಆವಾಗ ರೋಹಿಣಿಗೆ ಫೋನ್ ಬರುತ್ತೆ ತನ್ನ ಮಗನಿಂದ. ಅವಾಗ ಓ ಚಿನ್ನು ಏನ್ ಹೇಳು ಅಂತ ಹೇಳಿದಾಗ, ಯಾರದು ನಿನ್ ಫ್ರೆಂಡು ಚಿನ್ನಮ್ಮನ, ಯಾಕೆ ಅವರು ಪದೇ ಪದೇ ನಿನ್ಗೆ ಫೋನ್ ಮಾಡೋದು, ಕೊಡು ನಾನು ಮಾತಾಡ್ತೀನಿ ಅಂತ ಫೋನ್ ಇಸ್ಕೊಳಕ್ ಹೋಗುವಾಗ ಆ ಟೈಮಲ್ಲೇನೆ ಮನೋಜ್ಗೂ ಫೋನ್ ಬರುತ್ತೆ. ತನ್ನ ಫೋನ್ ನ ರಿಸೀವ್ ಮಾಡ್ಬಿಟ್ಟು ಸೈಡಿಗೆ ಬರ್ತಾನೆ. ಈ ಕಡೆ ರೋಹಿಣಿಯನ್ನು ಹೋಗ್ತಾಳೆ. ಏನಮ್ಮ ನೀನು ಪದೇ ಪದೇ ಫೋನ್ ಮಾಡ್ತೀಯ, ಇದನ್ನೇನಾದ್ರೂ ಮನೋಜ್ ಗೊತ್ತಾದ್ರೆ ನಾನು ಸಿಕ್ಕಾಕೊಂಡ್ಬಿಡ್ತೀನಿ ಅಂತ ಅಂದಾಗ, ನಾನೇನೇ ಮಾಡ್ಲಿ, ಕ್ರಿಷ್ಗೆ ನೀನೇ ತಾಯಿ ಅಂತ ಗೊತ್ತಾಗ್ಬಿಟ್ಟಿದೆ, ಅದೇ ಅವನು ಹಠ ಮಾಡ್ತಾನೆ, ನಿನ್ನೆ ಕನ್ವರ್ಸ್ತಾನೆ, ಅದಕ್ಕೆ ಫೋನ್ ಮಾಡ್ತಾನೆ ಅಂತ ಹೇಳ್ತಾಳೆ. ಸರಿ ಆಯ್ತು ಫೋನ್ ಕೊಡು ಮಾತಾಡ್ತೀನಿ ಅಂತ ಮಾತಾಡ್ತಾ ಇರ್ತಾಳೆ. ಈ ಕಡೆ ಮನೋಜ್ಗೆ ಫೋನ್ ಬಂದದ್ನ ಪಿಕ್ ಮಾಡ್ಬಿಟ್ಟು ಹಲೋ ಯಾರು ಅಂತ ಅಂದಾಗ, ಸರ್ ನೀವು ನಕಲಿ ಚೈನ್ ತಗೊಂಡೋಗಿದ್ರಲ್ಲ ಫೀಡ್ಬ್ಯಾಕು ಹೇಗೆ ಚೆನ್ನಾಗಿದೆಯಾ ಅಂತ ಕೇಳಿದಾಗ ಅವ್ನು ಸ್ವಲ್ಪ ಹೊತ್ತು ತಡವರಿಸ್ತಾನೆ. ಆಮೇಲೆ ಅವನಿಗೆ ಅಲರ್ಟ್ ಆಗ್ಬಿಟ್ಟು ಇವ್ರು ಯಾರೋ ನನ್ನ ಮೋಸ ಮಾಡಕ್ಕೆ ಏನೋ ಯಾಮರ್ಸ್ತಾ ಇದ್ದಾರೆ, ಇಲ್ಲ ಇಲ್ಲ ನಾನು ಯಾವ ಚೈನು ತಗೊಂಡಿಲ್ಲ ಅಂತಂತ ಬೇಗನೆ ಕಟ್ ಮಾಡ್ಬಿಡ್ತಾನೆ. ಆಮೇಲೆ ಈ ಕಡೆ ಮೀನಾ ಅವ್ರು ತಗೊಂಡಿಲ್ಲ ಅಂತ ಅನ್ಸುತ್ತೆ ಇರಿ, ನೀವ್ ಯಾಕೆ ಅನುಮಾನ ಪಡ್ತಿದ್ದೀರಾ, ಸುಮ್ನೆ ಇರಿ ಅಂತಂದಾಗ, ಏ ನಿನಗೇನು ಗೊತ್ತಾಗಲ್ಲ ಸುಮ್ನೆ ಇರಮ್ಮ ಅಂತ ಸೂರ್ಯ ಹೇಳ್ತಾನೆ. ಸೋಂಪುಡಿ ನೀನ್ ಮಾತಾಡ್ದಲ್ಲ ಅವ್ನ್ ಏನಂದ ನೀನ್ ಹೇಳು ಅಂತ ಹೇಳಿದಾಗ, ನಾನ್ ಚೈನ್ ಬಗ್ಗೆ ಕೇಳಿದೆ, ಅವ್ನು ಸ್ವಲ್ಪ ಸೈಲೆಂಟ್ ಆಗಿದ್ರು, ಆಮೇಲೆ ಇಲ್ಲ ನಾನು ಚೈನ್ ತಗೊಂಡಿಲ್ಲ ಅಂತ ಕಟ್ ಮಾಡ್ಬಿಟ್ರು ಅಂತ ಅಂದಾಗ, ನೋಡ್ದ ಅವನು ತಡವರ್ಸ್ತಾ ಇದ್ದಾನೆ, ಅವನು ಚೈನ್ ಪಕ್ಕ ತಗೊಂಡೇ ತಗೊಂಡಿದ್ದಾನೆ, ಅಲರ್ಟ್ ಆಗ್ಬಿಟ್ಟವನೇ ನನ್ಗೆ ಗೊತ್ತಿಲ್ಲ ಅಂತ ಇಟ್ಟಿದ್ದಾನೆ, ಇದನ್ನ ಇಲ್ಲಿಗೆ ಸುಮ್ನೆ ಬಿಡಲ್ಲ, ಅದನ್ನ ಕಣ್ ಪತ್ತೆ ಮಾಡೇ ಮಾಡ್ತೀನಿ ಅಂತ ಹೇಳ್ತಾನೆ. ಹೋಟೆಲಿಂದ ನೇರವಾಗಿ ಕಸ್ತೂರಿ ಮನೆಗೆ ಹೋಗ್ತಾರೆ. ಕಸ್ತೂರಿ ಮನೆಗೆ ಹೋದಾದ್ಮೇಲೆ ಕಸ್ತೂರಿ ಮಾತಾಡ್ತಾರೆ, ಇವಾಗ ಬಂದ್ರ ಬನ್ನಿ, ನಿಮ್ನ ಕರಿಬೇಕು ಅಂತ ತುಂಬಾ ಸಲ ಅನ್ಕೊಂಡಿದ್ದೆ, ಆಗ್ಲಿಲ್ಲ, ಬನ್ರಿ ಅಂತಂತ ಕರೀತಾಳೆ. ಲಕ್ಕಿ ಬರ್ತಡೆಗೆ ಬಂದಿದ್ರಲ್ಲ, ನಿಮ್ಮನ್ನ ವಿಚಾರಿಸ್ಕೊಳಕ್ಕೆ ಆಗಿಲ್ಲ ಅಂತ ಹೇಳಿದಾಗ, ಊಟ ಮಾಡಿ ಬಂದ್ರಲ್ಲ ಅಂತ ಹೇಳಿದಾಗ, ಏ ಮೀನಾ ನನ್ನ ಸುಮ್ನೆ ಬಿಡ್ತಾಳನಪ್ಪ, ಊಟ ಚೆನ್ನಾಗೇ ಹಾಕಿದ್ಲು, ಊಟ ಮಾಡ್ಬಿಟ್ಟೆ ಬಂದೆ ಅಂತ ಹೇಳ್ತಾಳೆ. ಈ ಊರಲ್ಲಿ ನಾನು ಅಪ್ಪನ್ ಮಾತ್ರ ಅಷ್ಟೊಂದು ಹಚ್ಕೊಂಡಿದ್ದಿದ್ದು, ಅವ್ರು ಚಿಕ್ಕವನಿದ್ದಾಗೆಲ್ಲ ನಿಮ್ಮನ್ನ ಅಮ್ಮ ಅಮ್ಮ ಅಂತ ಕರೆದಿದ್ದೀನಿ, ನಿಮ್ಗೂ ಗೊತ್ತಲ್ವಾ ಅಂತ ಅಂದಾಗ, ಹೌದಪ್ಪ ಕರೆದಿದೀಯಾ, ಈಗ ಯಾಕೆ ಅದನ್ನೆಲ್ಲ ಹೇಳ್ತಿದೀಯಾ ಅಂತಂದಾಗ, ಹಾಗೆ ನೆನಪಾಯ್ತು ಹಾಗೆ ಹೇಳ್ದೆ, ಲಕ್ಕಿ ಬರ್ತಡೆಗೆ ನಾನು ಚೈನ್ ಕೊಡ್ಸ್ಬೇಕು ಅಂತ ತುಂಬಾ ಆಸೆ ಇಟ್ಕೊಂಡಿದ್ದೆ, ಹಳೆ ಚೈನ್ ಅಡ್ಬಿಟ್ಟು ಹೊಸ ಚೈನ್ ತಗೊಳ್ಳೋಣ ಅಂತ ಹೋಗಿದ್ದೆ, ಆದ್ರೆ ಅಂತ ಹೇಳಿದಾಗ ಅದು ನಕಲಿ ಚೈನ್ ಅಲ್ವಾ ಅಂತ ಕಸ್ತೂರಿನ ಬಾಯ್ ಬಿಟ್ಬಿಡ್ತಾಳೆ. ನಿಮ್ಗೇನ್ ಗೊತ್ತು ಅಂತ ಹೇಳಿದಾಗ, ಇಲ್ಲ ಶಾಂತಿ ಮಾತಾಡ್ತಾ ಇರುವಾಗ ಹಾಗೆ ಮಾತಿಗ್ ಮಾತು ಹೇಳಿದ್ಲು, ಅದಕ್ಕೆ ಹೇಳ್ದೆ, ಬಾಯ್ ಬಿಡಲ್ಲ ತಪ್ಪಿಸ್ಕೊಂಡ್ಬಿಡ್ತಾಳೆ. ಆಮೇಲೆ ನನ್ನ ಲಕ್ಕಿ ಚಿಕ್ಕ ವಯಸ್ಸಿಂದನೂ ನನ್ನ ಚೆನ್ನಾಗಿ ನೋಡ್ಕೊಂಡಿದ್ದಾಳೆ, ಅವಳಿಗೋಸ್ಕರ ನಾನು ಚೈನ್ ಮಾಡಿಸ್ಕೊಳ್ಳೋಕ್ಕೂ ಆಗ್ತಾ ಇಲ್ಲ ನನ್ನ ಕೈಗೆ, ಹಾಗೆ ಹೀಗೆ ಅಂತ ಅಂತ ಕಸ್ತೂರಿ ಮುಂದೆ ನಾಟಕ ಮಾಡ್ತಾ ಇರ್ತಾನೆ. ಸಕ್ಕರೆ ತುಂಬಾ ಮುಗ್ದೆ, ಅವಳಿಗೆ ಗೊತ್ತಾಗಲ್ಲ, ಆ ಮನೋಜ ಇದನ್ನೆಲ್ಲ ಏನಾದ್ರೂ ಯಾಮರ್ಸ್ಬಿಟ್ಟಿದ್ದೇನಾ ಅಂತಂತ ನನಗೆ ಡೌಟು ಅಂತ ಹೇಳಿದಾಗ ಕಸ್ತೂರಿ, ಹೌದು ಕಣಪ್ಪ ನಿಮ್ಮಮ್ಮ ಮತ್ತೆ ಆ ಮನೋಜು ಅಂತ ಹೇಳಕ್ ಇನ್ನೇನ್ ಸತ್ಯ ಹೇಳ್ಬೇಕು ಅಂತ ಹೋದಾಗ ಅಲ್ಲಿಗೆ ಶಾಂತಿ ಬಂದ್ಬಿಟ್ಟು ತಡೆದ್ಬಿಡ್ತಾಳೆ. ಕಸ್ತೂರಿ ಅಂತ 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 ಕೂಗ್ಬಿಡ್ತಾಳೆ. ಶಾಂತಿನ ನೋಡಿ ಇವರಿಬ್ರು ಗಾಬರಿ ಆಗ್ತಾರೆ. ಅವಾಗ ಶಾಂತಿ ಇಲ್ಲೇನಕ್ ಬಂದಿದ್ದು ಅಂತ ಹೇಳಿದಾಗ, ಇಲ್ಲ ಹೀಗೆ ಬಂದಿದ್ವಿ, ಹಂಗೆ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದ್ವಿ ಅಂತ ಹೇಳ್ತಾರೆ. ಅಲ್ಲಿಂದ ಅವರಿಬ್ರು ಹೊರಟ್ಬಿಡ್ತಾರೆ. ಆಮೇಲೆ ಶಾಂತಿ ಕಸ್ತೂರಿನ ಕೇಳ್ತಾರೆ, ಏನಕ್ಕೆ ಬಂದಿದ್ರು ಅಂದಾಗ ಗೊತ್ತಿಲ್ಲ ಅಂತ ಹೇಳ್ತಾರೆ. ನೀನೇನಾದ್ರೂ ಒಂದ್ ಸ್ವಲ್ಪ ಹೊತ್ತಾಗಿದ್ರೆ, ಲೇಟಾಗಿ ಬಂದಿದ್ರೆ ನಿಮ್ದು ನಿಮ್ ಮನೋಜಂದು ಎಲ್ಲ ವಿಷಯನೂ ಹೇಳ್ಬಿಡ್ತಿದ್ದೆ ಅಂತ ಅಂದಾಗ, ಹೇಳೇ ಬಿಡ್ತಿದ್ದೆ, ಹೇಳೇ ಬಿಟ್ಟೆ ಏನು ಅಂತಂದಾಗ, ಇಲ್ಲ ಹೇಳಲಿಲ್ಲ ಅಂತ ಹೇಳ್ತಾಳೆ. ಸರಿ ಆಯ್ತು ಬಿಡು ಅಂತ ಅಂದಾಗ, ಒಂದಲ್ಲ ಒಂದಿನ ನಿಮ್ಮಿಬ್ರ ಬಗ್ಗೆನೂ ಅವನಿಗೆ ಗೊತ್ತಾಗೇ ಆಗುತ್ತೆ ಅಂತ ಹೆದರಿಸ್ತಾಳೆ. ಶಾಂತಿ ಫುಲ್ ಭಯದಿಂದ ಟೆನ್ಷನ್ ಅಲ್ಲಿ ಇರ್ತಾಳೆ. ಎಲ್ಲಿ ಸತ್ಯ ಇವ್ರಿಗೆ ಗೊತ್ತಾಗ್ಬಿಡುತ್ತೋ, ಇದನ್ನ ಗೊತ್ತಾಗದೆ ಇರೋ ತರ ನಾನು ನೋಡ್ಕೋಬೇಕು ಅಂತ ಫುಲ್ ಗಾಬರಿಯಾಗಿರ್ತಾಳೆ. ಇವತ್ತಿನ ಈ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗಿದೆ. ಯಾರೆಲ್ಲ ಈ ವಿಡಿಯೋನ ನೋಡ್ತಿದ್ರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.